Hello students, welcome to Laxmiputra G K classes. Exam important thirty to thirty five marks will how to take, okay? ಯಾವ ರೀತಿ ನಾವು ಮೂವತ್ತರಿಂದ ಮೂವತ್ತೈದು ಮಾರ್ಕ್ಸ್ ಅಂತ ತೊಗೋಬೋದು ಒಂದು ಟ್ರಿಕ್ಕನ್ನು ಹೇಳ್ಕೊಡ್ತೀನಿ. ಯಾವ ಥರ ಪರ್ಫೆಕ್ಟಾಗಿ, ಹೌದಾ, ಕೇಳ್ತಕ್ಕಂಥ ಕ್ವಶನ್ಗಳು, ಗ್ಯಾರಂಟಿ ಕ್ವಶನ್ಗಳು ಯಾವ ಥರ ಕೇಳ್ತಾರಂತ ಅವು ಈಗ ಪರ್ಫೆಕ್ಟ್ ಮಾಡೋಣ, ಓಕೆನಾ? ಫಸ್ಟ್ ಕ್ವಶನ್ ನೋಡ್ರಿ, ಒಂದು ಅಂಕದ ಪ್ರಶ್ನೆಗಳು, ಹೌದಾ? ಯಾವ ರೀತಿಯಪ್ಪ ಪ್ರಶ್ನೆ ಒಂದು ನೋಡ್ರಿ, ಯಾವ ರೀತಿ ಕೇಳ್ತಾರೆ ಅಂದರೆ, ಮೂಲ ಬಿಂದುವಿನಿಂದ ಪಿ ಆಫ್ ನೋಡ್ರಿ ಎ ಕಾಮ ಬಿ ಬಿಂದುವಿಗೆ ಇರುವ ದೂರ ಅಂತ ಕೇಳ್ತಾರೆ, ಹೌದಾ? ದೂರ ಅಂತಂದ್ರೆ ಬಿಂದುವಿನಿಂದ ಮೂಲ ಬಿಂದು, ಮೂಲ ಬಿಂದು ಅಂತಂದ್ರೆ ನಾವೇನು ತಿಳ್ಕೊಬೇಕಂದ್ರೆ ಜೀರೋದಿಂದ ಅಂತ ಅರ್ಥ ಮೂಲ ಬಿಂದು, ಹೌದಾ? ಗ್ರಾಫ್ನಾಗ ನೋಡ್ರಿ ಯಾವ ರೀತಿ ಇರ್ತದ ಅಂತಂದ್ರೆ, ಈ ಗ್ರಾಫ್ನಾಗ ಈ ತರ ಇದು ಜೀರೋ ತೊಗೊಳ್ತಿ, ಇಲ್ಲಿದಿಂದ ಸ್ಟಾರ್ಟ್ ಹೌದಾ? ಇದು ಮೂಲ ಬಿಂದುವಿನಿಂದ ಅಂತ ಕೇಳ್ಯಾರ, ಹೌದಾ? ಸೂತ್ರ ಬರೆಯಿರಿ ಅಂತ ಕೇಳಿರ್ತಾರೆ, ಹೌದಾ? ಮೂಲ ಬಿಂದುವಿನಿಂದ ಸೂತ್ರ ಏನದ ಅಂತಂದ್ರೆ ಡೈರೆಕ್ಟ್ ಆಗಿ ಒಂದು ಫಾರ್ಮುಲಾ ಅದ, ಏನು ಬರಿಬೇಕಂತಂದ್ರೆ ಅಂಡರ್ ರೂಟ್ ಡೈರೆಕ್ಟ್ ಆಗಿ ಮೂಲ ಬಿಂದುವಿಂದ ಅಂತ ಕೇಳಿದ್ರೆ x square plus y square, ಹೌದಾ? ಈ ಸರಿ ಕೇಳಿದ್ದೇನೆ ಮೂಲ ಬಿಂದುವಿನಿಂದ ಅಂತ, ಹೌದಾ? ಮೂಲ ಮೂಲ ಬಿಂದುವಿನಿಂದ ಪ್ರಶ್ನೆ ಕೇಳಿದಾಗ direct formula under root x square plus y square, okay? Next ನೋಡ್ರಿ, ಸೆಕೆಂಡ್ ಕ್ವಶನ್ ಏನದ ಅಂತಂದ್ರೆ ಮಹತ್ತಮ ಘಾತ. ಯಾವುದೇ ಕ್ವಶನ್ ನೋಡ್ರಿ, ಏನೇ ಕೊಡ್ತಾರೆ ಇದು ಚೇಂಜ್ ಕೇಳ್ತಾರೆ, ಹೌದಾ? ಮಹತ್ತಮ ಘಾತ ಬರೆಯಿರಿ ಅಥವಾ ಡಿಗ್ರಿ ಬರೆಯಿರಿ ಅಂತ ಕೇಳ್ತಾರೆ ಅಂತಂದ್ರೆ ನಮಗೆ ಹೈಯೆಸ್ಟ್ ಪವರ್ ಯಾವ್ದು ಇರ್ತದೋ ಅದು ನಮ್ಗೆ ಡಿಗ್ರಿ ಆಗಿರ್ತದೆ, ಹೌದಾ? ಡಿಗ್ರಿ ಆನ್ಸರ್ ಏನಪ್ಪ ಅಂದ್ರೆ ಡೈರೆಕ್ಟ್ ಒನ್ ಮಾರ್ಕ್ಸ್ ಇಂದಕ್ಕೆ ಏನಪ್ಪ ಡೈರೆಕ್ಟ್ ಅಂಕ ಇರ್ತದೆ, ಹೌದಾ? ಏನ್ ಬರಿಬೇಕು? ಡೈರೆಕ್ಟ್ ಡಿಗ್ರಿ ಫೋರ್, ಮುಗೀತು. ಇದು ಡಿಸ್ಟೆನ್ಸ್ ಫಾರ್ಮುಲಾದ d equal to under root x square plus y square. Options ಕೇಳಿದ್ರೆ ಇದಿತ್ತಂದ್ರೆ ಟಿಕ್ ಹಾಕ್ಬಿಡ್ರಿ, ಹೌದಾ? ಮಹತ್ತಮ ಘಾತ ನಾಲ್ಕು ಅಂತ ಇತ್ತಂದ್ರೆ ಆಪ್ಷನ್ದಾಗ ನಾಲ್ಕು ಅಂತ ಬರೀರಿ. ಹ್ಮ್ ಹ್ಮ್ ಅದನ್ನು ಹೇಳ್ತು.
Bye guys.
ಪ್ರಶ್ನೆ ಮೂರು, n equal to four n plus two, ನಾಲ್ಕನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ನಾಲ್ಕನೇ ಪದ ಹೆಂಗ್ ಕಂಡುಹಿಡಿಬೇಕು ಅಂತಂದ್ರೆ ಈಗ ಆಲ್ರೆಡಿ ನಮ್ಗೆ ಎ ಎನ್ ಸೂತ್ರ ಅದ, ಎ ಎನ್ ಫಾರ್ಮುಲಾ ಆಲ್ರೆಡಿ ಕೊಟ್ರೆ ನಮ್ಗೆ ರೆಡಿನೇ ಅದ, ಹೌದಾ? ಯಾವ್ದನ್ನು ಕ ಈಗ ನಾಲ್ಕನೇ ಪದ ಕಂಡುಹಿಡಿಯಿರಿ. ನಾಲ್ಕನೇ ಪದ ಕಂಡುಹಿಡಿಬೇಕಂತಂದ್ರೆ ಎನ್ ಇದ್ದ ಜಾಗಿಗೆ ಏನಪ್ಪಾ ಅಂದ್ರೆ ಡೈರೆಕ್ಟ್ ಯಾವ್ದು ಕೇಳಿರ್ತಾರೆ ಇಲ್ಲಿ, ಒಂದನೇದು, ಎರಡನೇದು, ಮೂರನೇದು, ನಾಲ್ಕನೇದು, ಐದನೇದು, ಆರನೇದು ಯಾವುದೇ ಕೇಳಲೆಕ್ಕ ಡೈರೆಕ್ಟಾಗಿ ಎನ್ ಇದ್ದಲ್ಲಿ ಏನು ಮಾಡ್ರಿ, ಯಾವ ನಂಬರ್ ಕೇಳಿರ್ತಾರ ಆ ನಂಬರ್ ಹಾಕ್ಬಿಡೋದಿಲ್ಲ. ನಾಲ್ಕು ಗುಣಲೆ ನಾಲ್ಕು ಪ್ಲಸ್ ಎರಡು ಎಷ್ಟಾಯ್ತು ಹೇಳ್ರಿ? ನಾಲ್ಕು ನಾಲ್ಕಲೆ ಹದಿನಾರು ಪ್ಲಸ್ ಎರಡು ಎಷ್ಟಾಗ್ತದೆ? ಎರಡು ಮಾಡಿದ್ರೆ ಪ್ಲಸ್ ಮಾಡ್ರಿ, ಹದಿನಾರು ಪ್ಲಸ್ ಎರಡು ಹದಿನೆಂಟು.
ಇದೇನಪ್ಪಾ ಅಂತಂದ್ರೆ ಇದು ಗ್ರಾಫ್ ನೋಡ್ರೆ ನಿಮಗೆ ಗೊತ್ತಾಗ್ತದೆ. ಶೂನ್ಯತೆ ಬರೆಯರಿ ಅಂತ ಕೇಳ್ತಾರೆ. ಕ್ವಶನ್ ಏನಪ್ಪಾ ಅಂದ್ರೆ ನಾಲ್ಕನೇದು ಇದರ ಶೂನ್ಯತೆ ಶೂನ್ಯತೆ ಬರೆಯರಿ ಅಂತಂತಂದ್ರೆ ಇಲ್ಲಿ ನೋಡ್ರಿ, ಈ ತರ ಗ್ರಾಫ್ ಇತ್ತು ಅಂತಂದ್ರೆ ಅವಾಗ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಎಸ್ ಆರ್ ಇದು ಟಚ್ ಆಗಿ ಹೋಗಿದ್ದ ನಂಬರ್ ಯಾವ್ದದ ಬರಿಬೇಕು. ಫಸ್ಟ್ ನೋಡಿ, ಇಲ್ಲಿ ಮೈನಸ್ ಟೂ ಅದ. ಮತ್ತೇನದ ಹೇಳ್ರಿ, ಇಲ್ಲಿ ಹೋಗಿದ್ದು ಪ್ಲಸ್ ಫೋರ್ ಅದ, ಅದಕ್ಕೆ ಪ್ಲಸ್ ಫೋರ್ ಮುಗೀತ, ಹೌದಾ? ಇದರ ಶೂನ್ಯತೆ. ಈ ತರ ನಂಬರ್ಸ್ ಕೊಟ್ಟಿರೋ ಅಂತಂದ್ರೆ ಅದು ಎಲ್ಲಿ ಟಚ್ ಆಗ್ಯದ, ಅದು ನಂಬರ್ ಯಾವ್ದದ ಅದು ಬರಿಬೇಕು. ಇಲ್ಲಿ ನಂಬರ್ಸ್ ಇರಲಿಲ್ಲ, ಡೈರೆಕ್ಟ್ ಗ್ರಾಫ್ ಇತ್ತು, ಎಸ್ ಎಷ್ಟು ಟೈಮ್ ಟಚ್ ಆಗಿ ಹೋಗಿರ್ತದೆ ಅದನ್ನು ಕೌಂಟ್ ಮಾಡಿ ಬರೀರಿ, ಹೌದಾ? ಕ್ಲಿಯರ್? ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳು ನೋಡ್ರಿ. ವರ್ಜಿಸುವ ವಿಧಾನದಿಂದ ಎಕ್ಸ್ ಮತ್ತು ವೈ ಬೆಲೆ ಕಂಡುಹಿಡಿಯಿರಿ ಅಂತ ಕೇಳ್ತಾರೆ, ಹೌದಾ? ವರ್ಜಿಸುವ ವಿಧಾನ ಅಂತಂದ್ರೆ ಇದು equation number one, equation number two ಅಂತ ಬರ್ಕೋರಿ. ಸಮೀಕರಣ ಒಂದು ಮತ್ತು ಎರಡು, ಹೌದಾ? ಜಸ್ಟ್ ಏನಿಲ್ಲ, ಸಿಂಪಲ್ ಆಗಿ ಫಸ್ಟ್ ಏನು ತಿಳ್ಕೊಬೇಕು ಅಂತ ಅಂತಂದ್ರೆ ನಮಗೆ ಒಂದು ಯಾವ್ದಾದ್ರೆ ಒಂದು ವರ್ಜಿಸುವ ಅಂತಂದ್ರೆ ಒಂದು ಯಾವ್ದಾದ್ರೆ ಒಂದು ಕ್ಯಾನ್ಸಲ್ ಮಾಡ್ಬೇಕು. ಯಾವ್ದಾದ್ರೆ ಎಕ್ಸ್ ಅಂದ್ರೆ ಕ್ಯಾನ್ಸಲ್ ಮಾಡ್ಬೇಕು, ಇಲ್ಲ ವೈ ಕ್ಯಾನ್ಸಲ್ ಮಾಡ್ಬೇಕು. ಫಸ್ಟ್ ಇಲ್ಲಿ ಯಾವ್ದು ಸೇಮ್ ಅದ ನೋಡ್ಬೇಕು. ವೈ ಸೇಮ್ ಅದ, ಅದನ್ನ ಕ್ಯಾನ್ಸಲ್ ಆತ ತಿಳ್ಬೇಕು. ಇಲ್ಲ ಅಪೋಸಿಟ್ ಸೈನ್ ನೋಡ್ಬೇಕು. ಪ್ಲಸ್ ಮೈನಸ್ ಇದ್ರೆ ಇದು ಇದು ಕ್ಯಾನ್ಸಲ್ ಆಗ್ತದೆ. ಒಂದ್ ವೇಳೆ ಇದು ಪ್ಲಸ್ ಇತ್ತು ಅಂತಂದ್ರೆ ಅವಾಗ ಎಲ್ಲ ಸೈನ್ ಚೇಂಜ್ ಮಾಡ್ಕೋಬೇಕು. ಒಂದು ಪ್ಲಸ್ ಒಂದು ಮೈನಸ್ ಆಲ್ರೆಡಿ ಇತ್ತು ಅಂತಂದ್ರೆ ಯಾವ್ದು ಸೈನ್ ಚೇಂಜ್ ಮಾಡೋದು ಅಗತ್ಯ ಇಲ್ಲ. ಅದಕ್ಕೆ ಒಂದು ಪ್ಲಸ್ ಒಂದು ಮೈನಸ್ ಗೆಟ್ ಕ್ಯಾನ್ಸಲ್, ಹೌದಾ? ಈಸಿಯಾಗಿ ಕ್ಯಾನ್ಸಲ್ ಆಯ್ತು. ಈಗ ಉಳಿದು ಏನಪ್ಪಾ ಅಂದ್ರೆ ಇಲ್ಲಿ ಪ್ಲಸ್ ಅದ, ಇದನ್ನು ಪ್ಲಸ್ ಅದ, ಎರಡು ಪ್ಲಸ್ ಇದ್ರೆ ಏನ್ ಮಾಡ್ಬೇಕು? ಆ್ಯಡ್ ಮಾಡಬೇಕು. ತ್ರೀ ನೋಡ್ರಿ, ಆ್ಯಡ್ ಮಾಡ್ಬೇಕಂದ್ರೆ ಟೂ ಎಕ್ಸ್ ಪ್ಲಸ್ ಒನ್, ಇಲ್ಲಿ ಏನಿಲ್ಲ ಅಂದ್ರೆ ಏನಿರ್ತದೆ ಹೇಳ್ರಿ? ಒನ್ ಇರ್ತದೆ. Two plus one three x. ಎಷ್ಟು ಎಕ್ಸ್ ಅಂದ್ರೆ ಮೂರು ಎಕ್ಸ್ ಅದು. ಈಗ ಹತ್ತರದ ಎರಡು ಕೂಡ್ಸ್ರೆ ಎಷ್ಟು? ಹನ್ನೆರಡು. ಈಗ ಎಕ್ಸ್ ಈಕ್ವಲ್ ಟು ಸಿಂಪಲ್ ಆಗಿ ಹನ್ನೆರಡು ಭಾಗಲೆ ಇಲ್ಲಿ ಗುಣಾಕಾರ ತಂದ್ರೆ ಈ ಕಡೆ ತಂದ್ರೆ ಏನಾಗ್ತದ? ಭಾಗಾಕಾರ ಆಗ್ತದ, ಹೌದಾ? ಮೂರು ಒಂದ್ಲೆ ಮೂರು, ನಾಲ್ಕಲೆ ಹನ್ನೆರಡು. ಎಷ್ಟು ಬರ್ತಾರೆ ಸರ? ನಾಲ್ಕು, ಹೌದಾ? ಇದೇನಪ್ಪಾ ಅಂತಂದ್ರೆ ಇದು ಇಕ್ವೇಶನ್ ನಂಬರ್ ಒಂದು ಅಥವಾ ಎರಡರಲ್ಲಿ ನಮ್ಗೆ ಯಾವ್ದು ಈಸಿ ಆಗ್ತದೆ? ಈಗ equation number two equation easy ಅದ. ಇದು ಸಮೀಕರಣ ಎರಡರಲ್ಲಿ ತುಂಬಲಾಗಿ ಅಥವಾ ತುಂಬಿ ಅಂತ ಬರೀರಿ. ಸಮೀಕರಣ ಎರಡರಲ್ಲಿ ತುಂಬಬೇಕು. ಯಾವ ರೀತಿ ತುಂಬಬೇಕಂದ್ರೆ ಈಗ ಸಮೀಕರಣ ಎರಡು ಏನದ? X minus y equal to two ಅದ. ಈಗ ಎಕ್ಸ್ ವ್ಯಾಲ್ಯೂ ಏನಪ್ಪಾ ಅಂದ್ರೆ ಫೋರ್ ಅದ. ಫೋರ್ ಎಕ್ಸ್ ಇದ್ದಲ್ಲಿ ಎಷ್ಟು? ಫೋರ್ ತುಂಬ್ರಿ. ಈಗ ಎಕ್ಸ್ ಜಾಗಿಗೆ ಫೋರ್ ತುಂಬಬೇಕು. ಎಕ್ಸ್ ವ್ಯಾಲ್ಯೂ ಬಂದದ ಈಗ ಆಲ್ರೆಡಿ, ಹೌದಾ? Four minus y equal to two ಆಯ್ತು. ವಾಯ್ ಮೈನಸ್ ವಾಯ್ ಇಲ್ಲೇ ಇಟ್ಕೊಂಡು ಟೂ ಇಲ್ಲೇ ಇಡ್ರಿ. ಇದು ಪ್ಲಸ್ ಫೋರ್ ಇದ್ದ ಆ ಕಡೆ ಹೋದ್ರೆ ಏನಾಗ್ತದೆ? ಮೈನಸ್ ಫೋರ್ ಆಗ್ತದ. Minus y equal to four ಎರಡು ತೆಗೆದ್ರೆ ಎಷ್ಟು? ನಾಲ್ಕರದ ಎರಡು ತೆಗೆದ್ರೆ ಎರಡು. ಅದಕ್ಕೆ ದೊಡ್ಡದ್ರ ಸೈನ್ ಏನದ ಅದನ್ನು ಬರಿಬೇಕು. ಯಾವಾಗ ಮೈನಸ್ ಆದ ಬಳಿಕ ದೊಡ್ಡದ ಸೈನ್ ಏನದ ಅದನ್ನ ಪರ ಫಸ್ಟ್ ತಲೆಗೆ ಇಟ್ಕೋರಿ. ದೊಡ್ಡ ಸೈನ್ ಏನದ ಅದನ್ನ ಬರ್ಕೋಬೇಕು ಅಂತ ಅರ್ಥ. ಈ ಕಡೆ ಮೈನಸ್ ಇತ್ತು, ಈ ಕಡೆ ಮೈನಸ್ ಇತ್ತು, ಈಕ್ವಲ್ ಸೈನ್ ಇದೆ ಅಂದ್ರೆ ಅರ್ಥ ಈ ಕಡೆ ಈಕ್ವಲ್ ಅದ, ಈ ಕಡೆ ಇದು ಯಾವ್ದು ಈಕ್ವಲ್ ಕಾಣುತ್ತೆ ನಮ್ಗೆ ಹೇಳ್ರಿ? ಮೈನಸ್ ಕಾಣುತ್ತೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಯ್ತು. ವಾಯ್ ಈಕ್ವಲ್ ಟು ಏನು ಹೇಳ್ರಿ?
ಮೈ ಪ್ಲಸ್ ಟು. ಇಲ್ಲಿ x value x value four, y value four two, ಹೌದಾ? ಇಷ್ಟು ಬರೆದ್ರೆ ಟೂ ಮಾರ್ಕ್ಸ್. ಸಿಂಪಲ್ ಆಗಿದೆ. ಯಾವುದೇ ಕೇಳಿದ್ರು ಕೂಡ ನೀವು ಏನಪ್ಪ ಅಂದ್ರೆ ಮೆಥಡ್ ಕರೆಕ್ಟಾಗಿ ನೆನ್ಪಿಡ್ರಿ. ಕ್ಯಾನ್ಸಲ್ ಮಾಡೋದು ಅಂತಂದ್ರೆ ಫಸ್ಟ್ ಎರಡು ಸೇಮ್ ಮಾಡ್ಕೋಬೇಕು. ಸೇಮ್ ಇದ್ದಿದ್ದಿಲ್ಲ ಅಂತಂದ್ರೆ ಅವಾಗ ಇದು ಇಲ್ಲಿ ಯಾವುದ್ರೆ ಒಂದು ಇಲ್ಲಿ ನೋಡ್ರಿ, ಈಗ ಎಕ್ಸ್ ಸೇಮ್ ಮಾಡ್ಕೋಬೇಕಂತಂದ್ರೆ ಇಲ್ಲಿ ಎಕ್ಸ್ ಸೇಮ್ ಇಲ್ಲ, ಅದು ಒಂದು ಇದಕ್ಕೆ ಒಂದರದಿಂದ ಮಲ್ಟಿಪ್ಲೈ ಮಾಡ್ರಿ, ಇದಕ್ಕೆ ಎರಡರದಿಂದ ಇದಕ್ಕೆ ಗುಣಾಕಾರ ಮಾಡಬೇಕು. ಇದಕ್ಕೆ ಎರಡರದಿಂದ ಗುಣಾಕಾರ ಮಾಡ್ರಿ, ಇದಕ್ಕೆ ಒಂದರದಿಂದ ಗುಣಾಕಾರ ಮಾಡಿ ಎಕ್ಸ್ ಎಕ್ಸ್ ಸೇಮ್ ಆಗ್ತಾವ, ಹೌದಾ? ಬೇರೆ ಈ ಟೈಪ್ ಇತ್ತು ಅಂತಂದ್ರೆ ಅವಾಗ ಇಲ್ಲಿ ಸೈನ್ ಪ್ಲಸ್ ಇತ್ತು, ಇಲ್ಲಿ ಪ್ಲಸ್ ಇತ್ತು ಅಂದ್ರೆ ಅವಾಗ ಸೈನ್ ಎಲ್ಲ ಚೇಂಜ್ ಮಾಡ್ಕೊಂಡು ಯಾವಾಗ ಕ್ಯಾನ್ಸಲ್ ಮಾಡ್ರಿ. ಇದೊಂದು ಮೆಥಡ್ ನೆನ್ಪಿಟ್ರೆ ನಿಮಗೆ ಟೂ ಮಾರ್ಕ್ಸ್ ಫಿಕ್ಸ್ ಕ್ವಶನ್ ಅದು, ಹೌದಾ? ನೆಕ್ಸ್ಟ್ ಕ್ವಶನ್ ನೋಡ್ರಿ, x square plus eight x plus twelve equal to zero. ಅಪವರ್ತನ ವಿಧಾನದಿಂದ ಮೂಲಗಳನ್ನು ಕಂಡುಹಿಡಿಯಿರಿ. ಸಮೀಕರಣ ವರ್ಗ ಸಮೀಕರಣದಲ್ಲಿ ಮೂಲಗಳನ್ನು ಕಂಡುಹಿಡಿಬೇಕು ಆಯ್ತು ಅಂತಂದ್ರೆ ಫಸ್ಟ್ ಏನಪ್ಪಾ ಅಂತಂದ್ರೆ x square plus eight x plus twelve equal to zero ಅಪವರ್ತನ ವಿಧಾನದಿಂದ ಮೂಲಗಳನ್ನು ಕಂಡುಹಿಡಿಬೇಕು. ಮೂಲಗಳು ಕಂಡುಹಿಡಿಬೇಕಾದ್ರೆ ಈಗ ವಿಧಾನ ಯಾವ ರೀತಿ ಅದಪ್ಪ ಅಂದ್ರೆ, ಇಲ್ಲ ಇಲ್ಲಿ ಯಾವುದೇ ಎಕ್ಸ್ ಸ್ಕ್ವೇರ್ ಬಾಜು ನಂಬರ್ ಇತ್ತು ಅಂತಂದ್ರೆ ಇದಕ್ಕೆ ಇದಕ್ಕೆ ಮಲ್ಟಿಪ್ಲೈ ಮಾಡಬೇಕು, ಹೌದಾ? ಇಲ್ಲಿ ಏನೂ ಇಲ್ಲ ಅಂತಂದ್ರೆ ಜಸ್ಟ್ ಇದು ಏನದ ಲಾಸ್ಟ್ ಹನ್ನೆರಡು ಅದ, ಹೌದಾ? ಹನ್ನೆರಡು ಕಾನ್ಸ್ಟೆಂಟ್ ನಂಬರ್ ಯಾವ್ದು ಅಂತ ತಗೊಂಡ್ಲಿಕ್ಕೇಶಂದ್ರೆ ಫಸ್ಟ್ ಯಾವ ಟೇಬಲ್ದಾಗ ಬರ್ತದೆ ನೋಡಬೇಕು. ಹಾಂ, ಟೇಬಲ್ ಹೆಂಗಿರ್ಬೇಕು ಅಂತಂದ್ರೆ ಮಲ್ಟಿಪ್ಲೈ ಮಾಡ್ರೆ ಗುಣಾಕಾರ ಮಾಡ್ರೆ ಹನ್ನೆರಡು ಆಗ್ಬೇಕು, ಎರಡು ಅಥವಾ ಕೂಡ್ಸ್ರ ಕಳೆದ್ರೆ ಏನಪ್ಪ ಅಂದ್ರೆ ಎಂಟು ಬರ್ಬೇಕು ನಮಗೆ, ಹೌದಾ? ಅಂಥದ್ದು ಯಾವ್ದಪ್ಪ ಅಂದ್ರೆ ಎಂಟು ಬರಪ್ಲೆ ಅಂತಂದ್ರೆ ನಾಲ್ಕು ಮೂರ್ಲ ಹನ್ನೆರಡು, ಹೌದಾ? ಕೂಡ್ಸ್ರೆ ಏಳು ಆಗ್ತದೆ, ಹೌದಾ? ಈ ಬೇರೆ ನಂಬರ್ ನೋಡ್ರಿ. ಈಗ ಬೇರೆ ಯಾವತ್ತಪ್ಪ ಅಂದ್ರೆ ಟೇಬಲ್ ಆರು ಎರಡು ಹನ್ನೆರಡು ಆಗ್ತದೆ, ಹೌದಾ? ಎರಡು ಕೂಡ್ಸ್ರೆ ಎಂಟು ಆಗ್ತದೆ. ಅದಕ್ಕಾಗಿ ನಾವಪ್ಪ ಅಂದರೆ ಇದಕ್ಕೆ ಪ್ಲಸ್ ಇದಕ್ಕೂ ಪ್ಲಸ್, ಯಾಕಂದ್ರೆ ಪ್ಲಸ್ ಬರ್ಬೇಕಿಲ್ಲ, ನಡ್ಬರ್ಕ್ ಸೈನ್ ಏನದ ನೋಡ್ರಿ ಪ್ಲಸ್ ಅದ, ಅದಕ್ಕೆ ಎರಡಕ್ಕೆ ಪ್ಲಸ್ ಕೊಡ್ರಿ. ಈಗೇನಪ್ಪ ಅಂದ್ರೆ x square plus six x plus two x plus twelve equal to zero, ಹೌದಾ? ಏನಿಲ್ಲ ಸ್ಪ್ಲಿಟ್ ಮಾಡಬೇಕು. ಇದು ನಡ್ಬರ್ಕಿ ನಂಬರ್ ಹೊಡೆದ್ರೆ ನೋಡ್ರಿ ಇವೆರಡು ಎರಡು ಇದು ಏನದ ಈ ಕಡೆ ಈ ಕಡೆ ತೊಗೋಬೇಕು. ಇವೆರಡು ಗುಣಾಕಾರ ಮಾಡ್ರೆ ನಮ್ಗೆ ಇದು ಬರಬೇಕು, ಇವೆರಡು ಆ್ಯಡ್ ಮಾಡಿದ್ರೆ ಇದು ಬರಬೇಕು, ಸಿಂಪಲ್ ಆಗಿ, ಹೌದಾ? ಈಗೇನಿಲ್ಲ ಸಿಂಪಲ್ ಆಗಿ ಇವೆರಡರದಾಗ ಇವೆರಡರದಾಗ ಕಾಮನ್ ತೆಗಿಬೇಕು. ಸೇಮ್ ಯಾವ್ದ ನೋಡ್ರಿ, ಎಕ್ಸ್ ಅದ, ಎಕ್ಸ್ ಹೊರಗೆ ಬರೀರಿ. ಇದ್ರಾಗ ನೋಡ್ರಿ ಒಂದು ಎಕ್ಸ್ ಹೊರಗೆ ಹೋಯ್ತಂದ್ರೆ ಒಂದು ಒಳಗೆ ಉಳಿತದ. ಇಲ್ಲಿ ಏನಪ್ಪ ಅಂದ್ರೆ ಎಕ್ಸ್ ಹೊರಗೆ ಒಂದು ಇಲ್ಲಿ ಉಳಿತು, ಆರು ಉಳಿತು. ಇಲ್ಲಿ ಎರಡರದಾಗ ನೋಡ್ರಿ ಕಾಮನ್ ಅಂತಂದ್ರೆ ಸೇಮ್ ಯಾವುದು ಎರಡದ ಮಗ್ಗಿದಾಗ ಬರ್ತಾವ ಎರಡು, ಅದಕ್ಕೆ ಎರಡು ಹೊರಗೆ ಬರೀರಿ. ಎಕ್ಸ್ ಪ್ಲಸ್ ಎರಡು ಆರ್ಲೆ ಹನ್ನೆರಡು. ಈಗ ಏನಪ್ಪ ಅಂದ್ರೆ ಇಲ್ಲಿ ಏನು ಬ್ರ್ಯಾಕೆಟ್ ಬಂದಿರ್ತದೆ ಇಲ್ಲಿ ಅದನ್ನೇ ಬರ್ಬೇಕು ಅಂದ ಕರೆಕ್ಟ್ ಅದ ಅಂತ ಅರ್ಥ. ಈಗ ನೋಡ್ರಿ ಇದು ಸೇಮ್ ಇದ್ರಾಗ ಎರಡರದಾಗ ಕಾಮನ್ ಯಾವ್ದು ಎಕ್ಸ್ ಪ್ಲಸ್ ಆರ್ ಅದ, ಹೌದಾ? ಇದೊಂದು ಬ್ರ್ಯಾಕೆಟ್ ಬರೀರಿ, ಯಾವುದು ಹೊರಗೆ ಇರ್ತದ ಅದೊಂದು ಬ್ರ್ಯಾಕೆಟ್ ಮಾಡಿಬಿಡ್ರಿ direct x plus two equal to zero. ಈಗ ನಮಗೇನಪ್ಪ ಈಗ x plus six x plus two, ಇಲ್ಲಿ x plus six equal to zero, X plus two equal to zero. ಇಲ್ಲಿ ನೋಡ್ರಿ, x equal to plus six ಇದ್ದಿದ್ರೆ ಆ ಕಡೆ ಹೋದ್ರೆ ಏನಾಗ್ತ ಹೇಳ್ರಿ? ಪ್ಲಸ್ ಸಿಕ್ಸ್ ಆ ಕಡೆ ಹೋದ್ರೆ ಮೈನಸ್ ಸಿಕ್ಸ್ ಆಗ್ತದ. ಇಲ್ಲಿ ಪ್ಲಸ್ ಟು ಇದ್ರೆ ಆ ಕಡೆ ಹೋದ್ರೆ ಮೈನಸ್ ಟು ಆಗ್ತದ. ಇವಕ್ಕೆ ಮೂಲಗಳು ಅಂತ ಕರಿತೀವಿ ನಾವು. ಎಕ್ಸ್ ಅಪವರ್ತನ ವಿಧಾನದಿಂದ ಮೂಲಗಳನ್ನು ಕಂಡುಹಿಡಿಯಿರಿ. ಯಾವುದೇ ಕ್ವಶನ್ ಕೊಟ್ರು ಇದೇ ಸ್ಟೆಪ್ ಫಾಲೋ ಮಾಡಿ. ಓಕೆ, ಈಸಿಯಾಗಿ ಫಿಕ್ಸ್ ಕ್ವಶನ್ ಬರ್ತಕ್ಕಂಥದ್ದು. ಪ್ರಶ್ನೆ ಮೂರು ನೋಡ್ರಿ, ಐದು ಒಂಬತ್ತು ಹದಿಮೂರು ಡ್ಯಾಶ್ ಡ್ಯಾಶ್ ಇಪ್ಪತ್ತನೇ ಪದವನ್ನು ಕಂಡುಹಿಡಿಯಿರಿ. ಫಿಕ್ಸ್ ಕ್ವಶನ್ ಇದು ಇರ್ತದೆ, ಹೌದಾ? ಏನು ಫಾರ್ಮುಲಾ ಯೂಸ್ ಮಾಡ್ಕೊಳ್ಳ, ಒಂದು ಫಾರ್ಮುಲಾ ಈಸಿಯಾಗಿ ಜಾಸ್ತಿ ಕೇಳ್ತಕ್ಕಂಥದ್ದು ಇಪ್ಪತ್ತನೇ ಪದ, ಹತ್ತೊಂಬತ್ತನೇ ಪದ, ಹದಿನೈದನೇ ಪದ, ಪದ ಕಂಡು ಹಿಡಿಯತಕ್ಕಂಥದ್ದು ಫಿಕ್ಸ್ ಆಗಿರ್ತದ. ಅದಾಗ ಫಸ್ಟ್ ಏನಪ್ಪ ಅಂದ್ರೆ ಎ ವ್ಯಾಲ್ಯೂ ಯಾವ್ದು ಇರ್ತದೆ ಹೇಳ್ರಿ? ಎ ಬರ್ಕೋರಿ ಫೈವ್. ಡಿ ಕಂಡುಹಿಡಿಬೇಕಾದ್ರೆ A two minus A one ಮಾಡ್ಬೇಕು. ಇಲ್ಲಿ ಎ ಟು ಅಂದ್ರೆ ನೈನ್ ಆಗ್ತದ, ನೈನ್ ಮೈನಸ್ ಫೈವ್ ಮಾಡ್ಕೋರಿ, ಫೋರ್ ಬರ್ತದ, ಹೌದಾ? ಡಿ ವ್ಯಾಲ್ಯೂ ಫೋರ್ ಆಯ್ತು. ಈಗ ಎನ್ ವ್ಯಾಲ್ಯೂ ಯಾವ್ದು ಅಂತಂದ್ರೆ ಎನ್ ವ್ಯಾಲ್ಯೂ ಇಪ್ಪತ್ತು, ಇಪ್ಪತ್ತನೇ ಪದ ಕಂಡುಹಿಡಿಯೋದು, ಹೌದಾ? ಇಪ್ ಇಪ್ಪತ್ತನೇ ಪದ ಯಾವ್ದು ಬರ್ತದ ಅಂತ ಕೇಳ್ದಂಗ, ಇಪ್ಪತ್ತನೇ ಪದ ಎಷ್ಟು, ಹತ್ತೊಂಬತ್ತನೇ ಪದ ಎಷ್ಟು, ಯಾವ್ದು ನಂಬರ್ ಬರ್ತದ ಅಂತ ಕೇಳ್ಯಾರ. ಪದ ಅಂತಂದ್ರೆ ಈಗ ಯೂಸ್ ಮಾಡೋದು A N equal to A plus N minus one into D formula use ಮಾಡ್ಬೇಕು. ಸಿಂಪಲ್ ಆಗಿ ಎಷ್ಟನೇ ಪದ ಕೇಳ್ಯಾರ? ಇಪ್ಪತ್ತನೇದು. ಎ ಅಂತಂದ್ರೆ ಐದು, ಎನ್ ಅಂದ್ರೆ ಎಷ್ಟು? ಇಪ್ಪತ್ತು, ಒಂದು, ಡಿ ಅಂದ್ರೆ ಎಷ್ಟು ಹೇಳ್ರಿ? ನಾಲ್ಕು, ಹೌದಾ? ಈಗ ಎ ಇಪ್ಪತ್ತು ಈಕ್ವಲ್ ಟು ಐದು ಹಂಗೆ ಬರ್ಕೋರಿ, ಇಪ್ಪತ್ತರದ ಒಂದು ಹೋದ್ರೆ ಹತ್ತೊಂಬತ್ತು, ಹತ್ತೊಂಬತ್ತು ಇಂಟು ನಾಲ್ಕು, ಹೌದಾ? ಎ ಇಪ್ಪತ್ತು ಈಕ್ವಲ್ ಟು ಸಿಂಪಲ್ ಆಗಿ ನೋಡ್ರಿ ಫೈವ್ ಹಂಗೆ ಬರೀರಿ. ಹತ್ತು ಪದಗಳ ಮೊತ್ತ ಅಂತಂದ್ರೆ ಎಸ್ ಎನ್ ಫಾರ್ಮುಲಾ ಹೇಳ್ರಿ, ಎಸ್ ಎನ್ ಈಕ್ವಲ್ ಟು ಮೊತ್ತ ಅಂತ ಬರ್ತದೆ, ಎಸ್ ಎನ್ ಹೋಗಿ two two A plus N minus one into D, ಹೌದಾ? ಇಲ್ಲಿ ಏನಿಲ್ಲ ಎಲ್ಲ ಈಗ ನೋಡ್ರಿ ಫಾರ್ಮುಲಾದಾಗ ಏನಿರ್ತದೆ ಹೇಳ್ರಿ, ಇದು A plus N minus one into D ಏನು ಫಾರ್ಮುಲಾ ಇದೆ, ಇಲ್ಲಿ ಎನ್ ಬೈ ಟು ಇಲ್ಲೊಂದು ಟು ಅಷ್ಟೇ ಎಕ್ಸ್ಟ್ರಾ ಅದ, ಹೌದಾ? ಈಗ ಇಪ್ಪತ್ತು ಪದಗಳ ಮೊತ್ತ ಅಂತ ಇಪ್ಪತ್ತು ಪದಗಳು ಕೂಡಿಸಿದಾಗ ಎಷ್ಟು ಆಗ್ತದೆ ಟೋಟಲ್ ಬೇಕಾಗಿದೆ ನಮಗೆ ಒಮ್ಮೆ, ಹೌದಾ? ಇಪ್ಪತ್ತು ಪದಗಳು ಇವು ನೋಡ್ರಿ, ಇಪ್ಪತ್ತು ಪದಗಳು ಒಂದು ಎರಡು ಮೂರು ಇವು ಇಪ್ಪ ಇಂಥ ಇಪ್ಪತ್ತು ಬರೆದು ಎಲ್ಲ ಪ್ಲಸ್ ಮಾಡತನ ನಮ್ಗೆ ಟೈಮ್ ಹೆಚ್ಚಿಗೆ ಹೋಗ್ತದೆ, ಹೌದಾ? ಹಂಗೆ ಮಾಡೋ ಬದಲು ಏನಪ್ಪ ಅಂದ್ರೆ ಇದಕ್ಕೊಂದು ನಮ್ಗೆ ಸೂತ್ರ ಕೊಟ್ಟಾರ, ಹೌದಾ? ಜಲ್ದಿ ಬರ್ಬೇಕು. ಹೆಂಗೆ ಕಂಡು ಹಿಡಿಬೇಕಂತಂದ್ರೆ ಎನ್ ಇದ್ದಲ್ಲಿ ಟೂ ಟ್ವೆಂಟಿ ತಗೋರಿ, ಟೂ ಟೂ ಹಂಗೆ ಬರ್ಕೋರಿ. ಎ ಅಂತಂದ್ರೆ ಐದು ಪ್ಲಸ್ ಎನ್ ಅಂತಂದ್ರೆ ಎಷ್ಟು ಹೇಳ್ರಿ? ಇಪ್ಪತ್ತು, ಹೌದಾ? ಮೈನಸ್ ಒಂದು. ಈಗ ಡಿ ಅಂದ್ರೆ ಎಷ್ಟು? ನಾಲ್ಕು, ಹೌದಾ? ಈಗ ಸಿಂಪಲ್ ಆಗಿ ಇಪ್ಪತ್ತು ಈಕ್ವಲ್ ಟು ಕ್ಯಾನ್ಸಲ್ ಹೊಡ್ರಿ, ಎರಡು ಅಂದ್ರೆ ಎರಡು ಜಿ ಇದು ಎರಡು ಹತ್ತು ಇಪ್ಪತ್ತು ಮುಗೀತು. ಹತ್ತು ಎರಡು ಐದಲೇ ಹತ್ತು ಗುಣಾಕಾರ ಮಾಡ್ರಿ. ಫಸ್ಟ್ ಫಸ್ಟ್ ಇದು ಮೈನಸ್ ಮಾಡ್ರಿ, ಇಪ್ಪತ್ತರ ಒಂದು ಹೋದ್ರೆ ಹತ್ತೊಂಬತ್ತು ಗುಣಲೆ ನಾಲ್ಕು ಆಯ್ತು, ಹೌದಾ? ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ ಎಸ್ ಇಪ್ಪತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು, ಈಗ ಎಸ್ ಇಪ್ಪತ್ತು ಈಕ್ವಲ್ ಟು ಹತ್ತು ಹಂಗೆ ಬರ್ರಿ, ಹತ್ತು ಗುಣಾಕಾರ ಹಾಕ್ಬೇಕು. ಎಪ್ಪತ್ತಾರದಾಗ ಕೂಡ್ಸ್ರೆ ಎಂಬತ್ತಾರು ಆಯ್ತು. ಹೌದಾ? ಎಪ್ಪತ್ತಾರದ ಹತ್ತು ಕೂಡ್ಸ್ರೆ ಎಂಬತ್ತು ಆರು. ಎಸ್ ಇಪ್ಪತ್ತು ಈಕ್ವಲ್ ಟು ಎಂಟು ಆರು ಜೀರೋ. ಜಸ್ಟ್ ಜೀರೋ ಇದ್ರೆ ಮುಂದೆ ಗುಣಾಕಾರ ಮಾಡೋದು ಬೇಕಿಲ್ಲ ಮತ್ತೆ, ಹೌದಾ? ಡೈರೆಕ್ಟಾಗಿ ಜೀರೋ. ಬಟ್ ಯಾವುದೇ ಫಿಕ್ಸ್ ಕ್ವಶನ್ ಕೇಳ್ತಕ್ಕಂಥ ಏನ್ರಿ ಕೇಳ್ತಾರೆ, ಮೊತ್ತರೇ ಕೇಳ್ತಾರೆ, ಹೌದಾ? ಇದು two marks fix question. Next ಪ್ರಶ್ನೆ ನಾಲ್ಕು, ದೂರ ಸೂತ್ರ ಯೂಸ್ ಮಾಡಿ ಯಾವ ರೀತಿ ನಡುವಿನ ಸೂ ದೂರ ಕಂಡುಹಿಡಿಯಿರಿ. ಇವುಗಳ ನಡುವಿನ ದೂರ ಕಂಡುಹಿಡಿಯೋದು ಹೆಂಗಪ್ಪ ಅಂತಂದ್ರೆ ಇದು ಎ ಅಂತ ಬರ್ಕೋಬೇಕು, ಇದು ಬಿ ಅಂತ ಬರ್ಕೋರಿ, ಎ ಪಾಯಿಂಟ್ ಇದು ಬಿ ಪಾಯಿಂಟ್, ಮೂರು ಕಾಮ ನಾಲ್ಕು. ಇದಕ್ಕೆ X one Y one X two Y two ಬರ್ಕೋಬೇಕು. ಡಿಸ್ಟೆನ್ಸ್ ಫಾರ್ಮುಲಾ ಗೊತ್ತದ ನಮ್ಗೆ, ಎ ಬಿ ಈಕ್ವಲ್ ಟು ಇಲ್ಲಿ ಎರಡು ಪಾಯಿಂಟು ಎ ಮತ್ತು ಬಿ ಅಂತೇಳಿ, ಅದಕ್ಕೆ ಎ ಬಿ ಇಲ್ದಿಂದ ಎಷ್ಟು ಡಿಸ್ಟೆನ್ಸ್ ದೂರ ಅದ ಅಂತ ಕಂಡುಹಿಡಿಬೇಕು. ಅದು ಫಾರ್ಮುಲಾ ಅದ X two minus X one whole square plus Y two minus Y one whole square. ಈಗ A B equal to substitute ಮಾಡ್ರಿ ಎಲ್ಲ ವ್ಯಾಲ್ಯೂಸು. ಎಕ್ಸ್ ಟು ಅಂದ್ರೆ ಎಷ್ಟದ? Three minus X. A B equal to under root three minus one plus four minus two. ಈಗ ನೆಕ್ಸ್ಟ್ ನೋಡ್ರಿ, A B equal to under root ಇದಕ್ಕೆ ಸ್ಕ್ವೇರ್ ಅದ, ಹೌದಾ? ಸ್ಕ್ವೇರ್ ಹಾಕ್ರಿ. ತ್ರೀ ಮೈನಸ್ ಒನ್ ಅಂದ್ರೆ ಎಷ್ಟು ರೀ? ಟೂ, ಟೂ ಸ್ಕ್ವೇರ್. ಈ ಫೋರ್ದಾಗ ಟೂ ಅಂದ್ರೆ ಟೂ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಹಾಕಿ, ಹೌದಾ? ಎ ಬಿ ಈಕ್ವಲ್ ಟು ಎರಡು ಎರಡು ಎಷ್ಟು? ನಾಲ್ಕು. ಇದು ಎರಡು ಎರಡು ನಾಲ್ಕು. ಎ ಬಿ ಈಕ್ವಲ್ ಟು ನಾಲ್ಕು ಪ್ಲಸ್ ನಾಲ್ಕು ಎಂಟು. ಅದ್ರ ಸ್ಕ್ವೇರ್ ರೂಟ್ ಏನಂತ ಹೇಳ್ರಿ, ಸ್ಪ್ಲಿಟ್ ಮಾಡಿ ನಾಲ್ಕು ಗುಣಲೆ ಎರಡು, ನಾಲ್ಕೆಲ್ಲ ಎಂಟು, ನಾಲ್ಕರ ಸ್ಕ್ವೇರ್ ರೂಟ್ ಏನು ಬರ್ತದೆ ಹೇಳ್ರಿ? ವರ್ಗಮೂಲ ಎರಡು. ಇದು ಹಂಗೆ ಇದ್ರ ಸ್ಕ್ವೇರ್ ವರ್ಗಮೂಲ ಬರಲ್ಲ, ಹಾಗೆ ಬರೆದು ಬಿಡ್ರಿ, ಹೌದಾ? ಯೂನಿಟ್ಸ್. ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಮೂಲಗಳ ಸ್ವಭಾವ ಕೇಳಿದಾಗ ಯಾವ ರೀತಿ ಮಾಡ್ಬೇಕಪ್ಪ ಅಂದರೆ ನಮ್ಗೆ ಇದು ಎ ವ್ಯಾಲ್ಯೂ ಇರ್ತದೆ, B value, C value. First ನೋಡ್ರಿ, A value two, B value four, C value three, ಹೌದಾ? ಎ ಬಿ ಸಿ ವ್ಯಾಲ್ಯೂ ಬರ್ಕೋಬೇಕು, ಹೌದಾ? ಈಗ ಯಾವ ಫಾರ್ಮ್ನಾಗ ಅದ? X square plus B X plus C ಫಾರ್ಮ್ನಾಗ ಅದ, ಹೌದಾ? ಕ್ವಾಡ್ರೆಟಿಕ್ ಇಕ್ವೇಶನ್ ವರ್ಗ ಸಮೀಕರಣ ರೂಪದಲ್ಲಿ A value, B value, C value ಸಿಗ್ತವೆ. ಶೋಧಕ ಅಂತ ಅಥವಾ delta equal to an B square minus four A C ಅಂತ ಫಾರ್ಮುಲಾ ಅದ, ಹೌದಾ? ಈಗ ಡೆಲ್ಟಾ ಈಕ್ವಲ್ ಟು ಶೋಧಕ ಅಂತ ಕರಿತೀವಿ. ಬಿ ವ್ಯಾಲ್ಯೂ ಏನದ ಹೇಳ್ರಿ? ಡೈರೆಕ್ಟಾಗಿ ಫೋರ್ ಸ್ಕ್ವೇರ್, ನಾಲ್ಕು ಗುಣಲೆ ಎರಡು ಗುಣಲೆ ಮೂರು, ಹೌದಾ? ಏನು ಬರ್ತದೆ ಹೇಳ್ರಿ ಈಗ? ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಎರಡಲೆ ಎಂಟು, ಎಂಟು ಮೂರಲೆ ಇಪ್ಪತ್ತ ನಾಲ್ಕು. ಈಗ ಇಪ್ಪತ್ನಾಲ್ಕರದ ಹದಿನಾರು ತೆಗೀರಿ, ಹೌದಾ? ಎಷ್ಟು ಉಳಿತು? ಎಂಟು ಉಳಿತು. ದೊಡ್ಡದು ಸೈನ್ ಏನದ ನೋಡ್ರಿ, ದೊಡ್ಡದ ಚಿಹ್ನೆ ಏನದ? ಮೈನಸ್ ಆದ ಹೇಳ್ರಿ. ಯಾವುದೇ ಮೂಲಗಳು ಇಲ್ಲ ಅಂತ ಬರಿಬೇಕು, ಹೌದಾ? ಮೂಲಗಳು ಇಲ್ಲ ಅಂತ ಅರ್ಥ. ಸ್ವಭಾವ ಮೂರವ ನೆನ್ಪಿಟ್ಕೋರಿ, ಹೌದಾ? Greater than zero, ಲೆಸ್ ದೆನ್ ನೋಡ್ರಿ, less than zero, greater than zero, ಹೌದಾ, ಈಕ್ವಲ್ ಟು ಜೀರೋ ಇದ್ದಾಗ ಮೂಲಗಳು ಏನಾಗಿರ್ತಾವ ಅಂತಕ್ಕಂಥದ್ದು ಅವು ಮೂರು ನೆನ್ಪಿಟ್ಕೊಂಡ್ರಿ ಅಪ್ಪ ಅಂದ್ರೆ ಎರಡು ಮಾರ್ಕಲ್ಲಿ ನೀವು ಯಾವುದೇ ಕ್ವಶನ್ ಕೇಳಿದ್ರೆ ನಾವು ಬರಿಬೋದು, ಹೌದಾ? ಈಗ ಲೆಸ್ ದೆನ್ ಜೀರೋ ಅಂತಂದ್ರೆ ಮೂಲಗಳು ಹೊಂದಿಲ್ಲ, ಮೂಲಗಳು ಇಲ್ಲ ಅಂತ ಅರ್ಥ, ಹೌದಾ? ಈಗ ನೆಕ್ಸ್ಟ್ ನೋಡ್ರಿ, ಆರನೇ ಕ್ವಶನ್ ನೋಡ್ರಿ. ನಲ್ವತ್ತು equal to x power five y, x the ಘಾತ ವಾಯ್ ಅಂತ ಕೊಟ್ರೆ ಗುಣಲೆ ಝೆಡ್ ಅದ. ಆದಾಗ ಎಕ್ಸ್ ವೈ ಝೆಡ್ಗಳ ಬೆಲೆ ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಫಸ್ಟ್ ಆಫ್ ಆಲ್ ಇದು ಏನಪ್ಪಾ ಅಂದ್ರೆ ನಾವು ಫ್ಯಾಕ್ಟರೈಸೇಷನ್ ಮಾಡಬೇಕು. ಯಾವ ರೀತಿ ನೋಡ್ರಿ, ಅಪವರ್ತನಗಳು ಯಾವ್ಯಾವ ಬರ್ತಾವ ನೋಡ್ರಿ. ಇದು ಎರಡು ಎರಡೇ ಜೀರೋ, ಎರಡು ಹತ್ತಲೇ ಇಪ್ಪತ್ತು, ಎರಡು ಐದಲೇ ಐದು ಒಂದಲೇ, ಮುಗೀತಾ? ಇದು ಸಿಂಪಲ್ ಆಗಿ ಏನಪ್ಪಾ ಅಂದ್ರೆ ನಲ್ವತ್ತು ಈಕ್ವಲ್ ಟು ಇದ್ರದ್ದು ಎಷ್ಟು ಟೈಮ್ ರಿಪೀಟ್ ಅದ ನೋಡ್ರಿ, ಎರಡು ಎರಡು ಮೂರು ಸಾರಿ ಅದ, ಹೌದಾ? ಗುಣಲೆ ಹಾಕ್ರಿ. ಐದು ಎಷ್ಟು ಸಾರಿ ಇದೆ ಹೇಳ್ರಿ? ಒಂದೇ ಸಾರಿ ಇದೆ, ಹೌದಾ? ಮುಗೀತು. ಈಗ ನೋಡ್ರಿ, ಎಕ್ಸ್ ವ್ಯಾಲ್ಯೂ ವೈ ವ್ಯಾಲ್ಯೂ ಕೇಳ್ಯಾರ, ಜೆಡ್ ವ್ಯಾಲ್ಯೂ ಕೇಳ್ಯಾರ. ನೋಡ್ರಿ, ಎಕ್ಸ್ ಅಂದ್ರೆ ಇಲ್ಲದ, ಎಕ್ಸ್ ಜಾಗಿಗೆ ಏನದ ಹೇಳ್ರಿ ಇಲ್ಲಿ? ಎರಡು ಅದ, ಹೌದಾ? ಈಗ ವಾಯ್ ವಾಯ್ ಇಲ್ಲದ, ವಾಯ್ ಜಾಗಿಗೆ ಎಷ್ಟು ಅದ ಹೇಳ್ರಿ? ಮೂರು ಅದ. ಈಗ ಜೆಡ್ ಅಂದ್ರೆ ಜೆಡ್ ಜಾಗಿಗೆ ಎಷ್ಟದ? ಐದು ಅದ. ಇದೇ ಎಕ್ಸ್ ವ್ಯಾಲ್ಯೂ ವೈ ವ್ಯಾಲ್ಯೂ. ಇದು ಟೂ ಮಾರ್ಕ್ಸ್, ಹೌದಾ? ಈ ಸಾರಿ ಕೇಳಿದ್ದೆ ಎಕ್ಸಾಮ್ಗೆ, ಇದು ಇಂಪಾರ್ಟೆಂಟ್. ಇದೇ ಥರ ಯಾವುದೇ ಕ್ವಶನ್ ಕೇಳಿದ್ರು ಈ ಥರ ಅಪವರ್ತನ ವಿಧಾನದಿಂದ ಮಾಡ್ರಿ, ಹೌದಾ? ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ಘಾತಗಳನ್ನ ಕಂಡುಹಿಡಿದೇವಪ್ಪ ಅಂದ್ರೆ ಈಸಿಯಾಗಿ ನಾವು ಸಾಲ್ವ್ ಮಾಡ್ಬೋದು, ಹೌದಾ? ನೋಡ್ರಿ, ನೆಕ್ಸ್ಟ್ ಕ್ವಶನ್ ಯಾವ.